ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬೆಳಗ್ಗೆ 8 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಹಾಗೆ ನನ್ನ ಮಗನಿಗೆ ಪೂಜೆ ಎಲ್ಲ ಮುಗಿಸಿ ನಾ ತಿಂಡಿ ಎಲ್ಲ ತಿಂದು ದೋಸೆ ಮಾಡಿದ್ದೆ. ದೋಸೆ ಎಲ್ಲರೂ ಊಟ ಮಾಡಿದ್ವಿ. ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದು ವೇಲಲ್ಲಿ ಈ ಥರ ಉಡಿಸ್ತಾ ಇದ್ದೀನಿ ನಾನು. ನೀಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು ನಾನು. ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ಏನೂ ತೊಂದರೆ ಏನೂ ಆಗಲಿಲ್ಲ. ಅವ್ನು ಮನೆಗೆ ಬರೋ ತನಕನೂ ಏನೂ ಉಚ್ಚಿರಲಿಲ್ಲ. ಆ ರೀತಿ ಉಡ್ಸಿದ್ದೆ, ಚೆನ್ನಾಗಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ನಾವೆಲ್ಲ ಎಲ್ಲಿ ನಮಗೆಲ್ಲ ಎಲ್ಲಿ ಏನೂ ಸಣ್ಣವರಿದ್ದಾಗ ನಾವು ನಮ್ಮ ತಮ್ಮವರಾಯ್ತು ನಾವಾಯ್ತು ಯಾವುದೂ ಈ ಥರ ಮಾಡ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯಲ್ಲಿ ಈ ರೀತಿ ಮಾಡ್ತಾಯಿರೋದು ಕೂಡ ತುಂಬಾ ಇಷ್ಟ, ಕನಸು ಅಂತಲೇ ಹೇಳ್ಕೊಬೋದು ಇದು ಮಾತ್ರ ನನಗೆ. ಯಾಕಂದರೆ ಮಾಡಬೇಕನ್ನೋ ತುಂಬ ಆಸೆ ಇತ್ತು, ಮಾಡಿದ್ದೀನಿ. ಆದಷ್ಟು ನನ್ನ ಪ್ರಯತ್ನನ ಮಾಡಿದ್ದೀನಿ ನೋಡಿ. ಫೈನಲಾಗಿ ಈ ರೀತಿ ಉಡ್ಸಿದ್ದೀನಿ ನೋಡಿ, ನೀಟಾಗಿ ಬಂದಿದೆ, ಪರವಾಗಿಲ್ಲ. ಆದಷ್ಟು ಟ್ರೈ ಮಾಡಿದ್ದೀನಿ. ಆಮೇಲೆ ನೋಡಿ, ಈಗ ಕಾಣಿಸ್ತಾ ಇದ್ದಾನೆ, ಹೇಗೆ ಕಾಣಿಸ್ತಾ ಇದ್ದಾನೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಮನೇಲಿದ್ದಿದ್ದನ್ನು ಸ್ವಲ್ಪ ತಂದು ಈ ರೀತಿ ಉಡ್ಸಿದ್ವಿ. ಅಲ್ಲಲ್ಲಲ್ಲೇ ಸಾಮಾನು ಹೋಗ್ಬಿಟ್ಟಿದ್ದೀನಿ. ಟೈಮ್ ಬೇರೆ ಆಗಿಬಿಟ್ಟಿತ್ತು. ಅದರಲ್ಲಿ 11 ಗಂಟೆಗೆ ಹೇಳಿದ್ರಲ್ವ ಅವರು, ಹಾಗಾಗಿ ಟೈಮ್ ಬೇರೆ ಆಗಿತ್ತು. ನೋಡಿ, ಮಕ್ಕಳು ಸ್ಕೂಲಲ್ಲಿ ಎಲ್ಲರೂ ಈ ರೀತಿ ರೆಡಿಯಾಗಿದ್ದಾರೆ. ನಾನು ನನ್ನ ಮಗಳನ್ನ ನಮ್ಮ ಮನೆಯವರು ಇಬ್ಬರು ಹೋದ್ವಿ, ಬಟ್ ಅವರು ಮನೆಗೆ ಬಂದರು. ನಾನು ಒಬ್ಬಳೇ ಎಲ್ಲ ಮುಗಿಸ್ಕೊಂಡು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದೆ. ತುಂಬ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ. ನಾಳೆ ಇನ್ನೂ ತುಂಬ ವೀಡಿಯೋ ಇದೆ, ಏನೇನೆಲ್ಲ ಆಯಿತು ಅನ್ನೋದನ್ನು ಆದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನನ್ನ ಮಗಳು ಸುಮ್ಮನೆ ಇರ್ತಿರಲಿಲ್ಲ, ಹಾಗಾಗಿ ಕೆಲವೊಂದು ಆಟ ಆಡಿಸಿದ್ರು, ಅವು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಗ್ರೂಪಿಗೆ ಹಾಕಿದ್ದೆ ನೋಡ್ತೀನಿ, ಅದು ಇದ್ದರೆ ಹಾಕ್ತೀನಿ ನಿಮಗೆಲ್ಲ, ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಗ್ರ್ಯಾಂಡಾಗಿ. ಅಂದರೆ ಇವು ಇನ್ನೂ ಒಂದಿಬ್ಬರು ಹುಡ್ರು, ಒಂದು ಅಂಗನವಾಡಿ ಸ್ಕೂಲ್ ಹುಡುಗ, ಮತ್ತು ಇದೊಂದು ಇದೆ ಅಲ್ಲ ಮೇಕಪ್ ಎಲ್ಲ ಒಂದು ದಿನದ್ದು ಬಾಡಿಗೆ ಡ್ರೆಸ್ ತಂದು ಹಾಕಿಸಿ ಇದು ಮಾಡಿರೋದು. ತುಂಬ ಗ್ರ್ಯಾಂಡಾಗೆ ಮಾಡಿದರು, ತುಂಬ ಚೆನ್ನಾಗಿ ಎಲ್ಲ ಮಕ್ಕಳು ರೆಡಿಯಾಗಿದ್ದರು. ಇದು ಒಂಥರ ಮೆಮೊರಿ ಚಿಕ್ಕ ಮಕ್ಕಳಲ್ಲಿ, ಇದೊಂಥರ ಖುಷಿನೂ ಇರುತ್ತೆ, ಮೆಮೊರಿನೂ ಇರುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ. ಎಲ್ಲರೂ ಒಂದೊಂದು ಥರ ಕೃಷ್ಣ ಗೆಟಪ್ಪು, ರಾಧೆ ಗೆಟಪ್ಪು ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಮಕ್ಕಳೆಲ್ಲ. ನೋಡೋಕ್ಕೆ ತುಂಬ ಖುಷಿ ಆಯಿತು. ನೋಡಿ, ಈ ರೀತಿ ರೆಡಿಯಾಗಿದ್ದಾರೆ. ಅಲ್ಲಿ ನಿಂತಿದ್ದಾನೆ ನನ್ನ ಮಗ, ಅವನಿಗಂತೂ ಹುಷಾರಿಲ್ಲ, ಹಾಗಾಗಿ ಇದು ಮಾಡ್ತಿದ್ದೆ. ಇವನು ನಮ್ಮ ತಂಗಿ ಮಗ ನೋಡಿ ಇವನು. ಅವನಿಗೆ ನಿನ್ನೆನೇ ಮಾಡಿದಾರಂತೆ. ನಿನ್ನೆನೇ ಈ ಥರ ರೆಡಿ ಕೃಷ್ಣನ ಗೆಟಪ್ ಹಾಕಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡಿ. ಇದು ಅವಳು ನಮ್ಮ ತಂಗಿ ಮಗಳು.
ಇವು ರಾಧೆ ಕೃಷ್ಣ ಎರಡು ಮಾಡಿದ್ದಾಳೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ನಮ್ಮ ತಂಗಿ ಮಗಳೇ ಕೃಷ್ಣನ ಗೆಟಪ್ ಎರಡು ರೀತಿ ಹಾಕಿದ್ದಾಳೆ ನೋಡಿ. ಈ ರೀತಿ ಇತ್ತು ನಮ್ಮ ವ್ಲಾಗು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.